ಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ನೋಡಿ ಗೈಸ್, ಶಶಿಕಾ ಹೆಂಗೆ ಅವ್ರು ರೆಡಿ ಆಗಿದ್ದಲ್ಲ, ತಿರ್ಗು. ಈಚೆ ಹೋಗು, ಶಿವಂದೈತೆ ಈಚೆ ಕಡೆ, ಅಲ್ಲಿ ರೋಗ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋ ಬಂದು ತಲುಪುತ್ತೆ. ಅದರಿಂದ ನೀವೇ ನನ್ನ ಫಸ್ಟ್ ವೀಡಿಯೋ ನೋಡ್ಬೋದು. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸ್ವಲ್ಪ ಬಾಳೆಕಂದೆಲ್ಲ ತೊಗೊಂಬರಕ್ಕಂತ ಹೇಳಿ ಹೋಗ್ತಾ ಇದ್ದೀವಿ. ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಮ್ಮ ಮನೆ ಹತ್ರ ಇರೋ ತೋಟಕ್ಕೆ. ನಮ್ಮ ಮನೆಯಿಂದ ಇಲ್ಲಿ ಕಾಣಿಸುತ್ತೆ, ತೋರಿಸ್ತೀನಿ ರೀ. ಬಿಸಿಲು ಸಖತ್ ನೋಡಿ ಎಷ್ಟಿದೆ ಇವತ್ತು ಬಿಸಿಲು. ನೆನ್ನೆ ಫುಲ್ ಮಳೆ ಬಂತು, ಇವತ್ತು ಬಿಸಿಲು. ಫುಲ್ ತೋಟನೇ ಇದೆಲ್ಲ ಸೈಟು, ಆ ಕಡೆ ತೋಟ ಕರ್ಕೊಂಡು ಹೋಗ್ತೀನಿ ಬನ್ನಿ. ಹೋಗ್ತಾ ಇದ್ದೀನಿ. ಮತ್ತೆ ಆಲ್ರೆಡಿ ಹೋಗಿದ್ದಾರೆ. ಆ್ಯಕ್ಚುಲಿ ನನ್ನ ಫೋನೇ ಮರ್ತು ಬಂದುಬಿಟ್ಟಿದೆ. ನಮ್ಮ ಮತ್ತೆ ಹೋಗು ವೀಡಿಯೋ ಮಾಡಿಕೊಡುವಂತೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ ಫೋನ್ ತೊಗೊಳಕ್ಕೆ ಅಂತೇಳಿ ಮತ್ತೆ ಬಂದೆ ಮನೆಗೆ. ವಾಯ್ಸೇ ಕೇಳಿಸ್ತಾ ಇಲ್ಲ. ಫ್ರೆಂಡ್ಸ್, ಇದೇ ತೋಟ ನಮ್ಮ ಮನೆ ಹತ್ರ ಇರೋ ತೋಟ, ಎಷ್ಟು ಸಕ್ಕತ್ತಾಗಿದೆ. ನಮ್ಮ ಮಮ್ಮಿಗೆ ಬಾಳೆಕಂದು ಕಿತ್ಕೊಳ್ಳೋಕ್ಕೆಲ್ಲ ಬಂದ್ವಿ. ನೋಡಿ ಸೀಪೆಕಾಯಿ ಮರ ಎಲ್ಲ ಹೆಂಗಿದೆ. ತುಂಬ ಒಂದೆರಡು ವರ್ಷನೇ ಆಯಿತು ನಾನು ಬಂದು. ನೋಡಿ ಇದು ಹಳೆ ಮನೆ ಹೊಡೆದಾಕ್ಬಿಟ್ಟಿದ್ದಾರೆ, ಏನೋ ಕಟ್ತಾರಂತೆ. ಹಳೆ ಮನೆ ಇತ್ತು. ಸೀಬೆಹಣ್ಣು ನೋಡಿ ಬಂದಿದೆ. ಒಂದು ಕಾಣಿಸ್ತಾ ಇಲ್ಲಲ್ಲ ಮಮ್ಮಿ, ಒಂದೇ ಒಂದು ತೋರಿಸು ಸೀಬೆಕಾಯಿ. ಇದ್ದಾನೆ. ನಾನಂತೂ ಬರ್ತಾನೆ ಇರಲಿಲ್ಲ. ನವಿಲುಗಳೆಲ್ಲ ಇದೆ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ನೇಚರು. ತೋರಿಸ್ತೀನಿ ರೀ, ಅಲ್ಲಿ ಸೆಪ್ಪೆಕಾಯಿ ಇದೆಯಂತೆ. ನಮ್ಮ ಅತ್ತೆ ಹೇಳ್ತಾ ಇದ್ದಾರೆ, ಹೋಗ್ತಾ ಇದ್ದೀನಿ ಅಲ್ಲಿಗೆ. ಎಷ್ಟು ಪೀಸ್ಫುಲ್ಲಾಗಿದೆ ನೋಡಿ. ಎಲ್ಲೈತಮ್ಮ ನೋಡಿ, ಇಲ್ಲೈತೆ. ಇಲ್ಲಿ ಒಂದೇ ಒಂದಿದೆ ಚಿಕ್ಕದು, ಎಲ್ಲ ಹುಳ ಆಗ್ಬಿಟ್ಟೈತೆ ಅಷ್ಟೇ. ಚೆನ್ನಾಗಿದೆ ಇಲ್ಲಿ. ಫುಲ್ಲು ಬಿಸಿಲು ಇವತ್ತು. ನೆನ್ನೆ ಇಷ್ಟೊತ್ತಿಗೆಲ್ಲ ಮಳೆ ಬರ್ತಾಯಿತ್ತು ಫ್ರೆಂಡ್ಸ್, ಇವತ್ತೇನು ಅಷ್ಟು ಮಳೆ ಇಲ್ಲ. ಪ್ರತಿ ವರ್ಷ ನಮಗೆ ಮನೆ ದೂರ ಇರ್ತೈತೆ, ನಮ್ಮ ಅಮ್ಮನೇ ತೊಗೊಂಬಿಡ್ತಾಯಿದ್ರು ಬಾಳೆಕಂದು. ಸತಿ ನಮ್ಮನೆ ಹತ್ರನೇ ತೊಗೊಳ್ಳೋಣ, ಇಲ್ಲೇ ತೋಟ ಇದೆಯಲ್ಲ ಫ್ರೆಶ್ಶಾಗಿ ಸಿಗುತ್ತೆ, ಅಲ್ಲೆಲ್ಲ ಕಿತ್ಕೊಬಂದು ಎಷ್ಟು ದಿವಸ ಎಷ್ಟು ನೆನ್ನೆನೇ ಕಿತ್ಕೊಬಂದು ಹಾಕ್ಬಿಟ್ಟಿರ್ತಾರೆ, ಫ್ರೆಶ್ ಇರಲ್ಲ ಅಂತೇಳಿ ಇಲ್ಲೇ ಕಿತ್ಕೊಳ್ಳೋಕ್ಕೆ ಅಂತೇಳಿ ಬಂದೆ. ಆಲ್ಮೋಸ್ಟ್ ನಾನು ಟೂ ಇಯರ್ಸ್ ಆಗಿತ್ತು ಬಿಡಿ ಹೇಳ್ದಂಗೆ ಬಂದು ನಾನು. ನವಿಲುಗಳೆಲ್ಲ ಇರುತ್ತೆ, ಭಯ ನನಗೆ ನಿಜವಾಗ್ಲೂ ಲಿಟ್ರರಿ ಭಯ ಆಗುತ್ತೆ. ನಮ್ಮ ಅತ್ತೆ ಹೋಗ್ಬಿಟ್ಟಿದ್ದಾರೆ ಅಂತ ಹೋಗ್ತಾ ಇದ್ದೀನಿ. ಹೆಂಗಿದೆ ನೋಡಿ ಗುಹೆ ಥರ ನೋಡಿ. ಬರಲ್ಲ, ಇಲ್ಲೇ ಇರಲ್ಲ ಮತ್ತೆ.
ವಾಪಸ್ ಹೋಗ್ಲಾ? ಗಿಡದಲ್ಲಿ ಮೂರೇ ಮೂರು ಸೆಪೆಕಾಯಿ ಕಿತ್ಕೊಂಡೆ, ಗಮ್ಮಂತ ಇದೆ. ಇನ್ನೂ ಕಾಯಿದೆ, ಇನ್ನೂ ದೊಡ್ಡದಾಗುತ್ತೆ. ಇನ್ನೂ ಸ್ವಲ್ಪ ಸ್ವಲ್ಪ ಕಿತ್ತು ಒಂದು ಎರಡೆರಡು ಕಿತ್ಕೊಂಡೆ, ಸ್ವಲ್ಪ ಸ್ವಲ್ಪ ಅಂತ ಇದ್ದೀನಿ. ಬ್ಲಾಗಿಂಗ್ ಮಾಡಿ ನಾನು ವಾಯ್ಸ್ ಓವರ್ ಕೊಟ್ಟು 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 ಮಾತಾಡೋಕ್ಕೇ ಇವಾಗ ರೂಢಿ ತಪ್ಪೋಗ್ಬಿಟ್ಟಿದೆ. ಮನೆ ಇತ್ತು, ಇವಾಗ ಮನೆ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಸಕ್ಕತ್ತಾಗಿದೆ ನೋಡಿ. ಫುಲ್ಲು ನೆಲ ನಾನು ಕಾಣಿಸ್ತಾ ಇದ್ದೀನಿ, ಹುಚ್ಚಿ ಥರ ಇದೆ ನೋಡಿ, ಹೂವು ಎಲ್ಲ ಹಾಕಿದ್ದಾರೆ ನೋಡಿ. ಎಷ್ಟು ಪೀಸ್ಫುಲ್ ಇದೆ, ಆರಾಮಾಗಿ ಕುತ್ಕೊಬೋದು. ಮುಂಚೆ ಎಲ್ಲ ಬರ್ತಿದ್ರು, ಇವಾಗಂತೂ ಫುಲ್ಲು ಭಯ ಬರೋಕ್ಕೇ ಇಲ್ಲಲ್ಲ ನೋಡಿ. ಅಲ್ಲೆಲ್ಲ ನವಿಲುಗಳೆಲ್ಲ ಇರುತ್ತೆ ಫ್ರೆಂಡ್ಸ್, ಅಲ್ಲೆಲ್ಲ ಇಷ್ಟು ದೊಡ್ಡ ತೋಟ ನೋಡಿ. ಅಲ್ಲೊಂದು ಹುತ್ತ ಇದೆ, ಝೂಮ್ ಮಾಡ್ತೀನಿ, ಭಯ ಅದಕ್ಕೆ ನೋಡಿ. ಅಲ್ಲೊಂದಿದೆ, ಇಲ್ಲಿ ಬಾಳೆದೆಲ್ಲ ಕಿತ್ಸ್ಕೊತಾ ಇದ್ದಾರೆ ನಮ್ಮತ್ತೆ, ಕಿತ್ತಿಸ್ಕೊತಾ ಇದ್ದಾರೆ ನೋಡಿ. ಇಲ್ಲೊಂದಿದೆ, ತುಂಬ ಇದೆ. ಮತ್ತು ಅಲ್ಲೊಂದಿದೆ, ಅಲ್ಲೊಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ಚೆನ್ನಾಗಿ ಮಾಡಿದ್ದಾರೆ ಮನೆ. ತುಂಬ ಚೆನ್ನಾಗಿದೆ ವೆದರ್. ಈಗ ಎಷ್ಟು ಚೆನ್ನಾಗಿದೆ ಗಾರ್ಡನು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗಾರ್ಡನ್ ಮನೆ. ಇದು ಫುಲ್ ನೋಡ್ಕೊಳ್ಳೋ ತೋಟ ಅವರೇನೆ, ತುಂಬ ವರ್ಷದಿಂದ ನೋಡ್ಕೊತಾ ಇದ್ದಾರೆ. ನಾವು ಆಗಲೇ ನನ್ನ ಎಂಟು ವರ್ಷದಿಂದ ನಮ್ಮ ಮನೆ ಕಟ್ಟಿ ಎಂಟು ವರ್ಷ ಆಯಿತು, ಆವಾಗಿಂದನೂ ಕೂಡ ಅವರೇ ನೋಡ್ಕೊತಾ ಇರೋದು ನೋಡಿ. ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ನಮ್ಮತ್ತೆ ಕಿತ್ಕೊಂಬರ್ತವ್ರೆ, ಇವರು ಕಿತ್ಕೊಂಬರ್ತವ್ರೆ. ಸಾಕೆ ಅಲ್ವಾ, ಎರಡೇ ಸಾಕು, ಇನ್ನೇನಕ್ಕೆ ಎಷ್ಟೊಂದು ಕಿತ್ಕೊಂಬರ್ತಾವ್ರು. ಆರಾಮಾಗಿ ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಪೀಸಾಗಿರಲಿ ಅಂತ ಹೇಳಿ. ಇಲ್ಲಿ ಜಗ್ಲಿ ಥರ ಹಾಕಿದ್ದಾರೆ, ಅಲ್ಲಿ ಬಂದು ಕೂತಿದ್ದೀನಿ.
ಹಾಗೆ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈವ್ನಿಂಗ್ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮಗೆ ಏನೇನು ಅಂದ್ಕೊಂಡಿದ್ರು ಈ ವರಮಹಾಲಕ್ಷ್ಮಿ ಲಕ್ಷ್ಮಿ ಎಲ್ಲ ನಿಮಗೆ ನೆರವೇರಿಸಲಿ. ಹಾಗೆ ನನಗೂ ಕೂಡ ಬ್ಲೆಸ್ ಮಾಡಿ. ಹಾಗೆ ನಮ್ಮನೇಲೂ ಸಿಂಪಲ್ಲಾಗಿ ಪೂಜೆ ಮಾಡೋದು, ಲಕ್ಷ್ಮಿ ಏನು ಕುಣ್ಸಲ್ಲ, ಜಸ್ಟು ಅವಾಗಿಂದ ನಮ್ಮ ಅತ್ತೆ ಹೆಂಗೆ ಪೂಜೆ ಮಾಡ್ಕೊಂಬರ್ತಾಯಿದ್ರು ಅದೇ ರೀತಿ ನಾವು ಕೂಡ ಪೂಜೆ ಮಾಡ್ತಾಯಿದ್ದೀವಿ. ಹಾಗೇ ರಂಗೋಲಿ ಎಲ್ಲ ಬಿಟ್ಟಿದ್ದರು, ಅದನ್ನು ನಾನು ಬೆಳಗ್ಗೆ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ಹಾಕೋಕ್ಕಾಗಿರಲಿಲ್ಲ. ಈವ್ನಿಂಗ್ ಪೂಜೆ ಮಾಡ್ತಾಯಿದ್ದೀವಿ. ಹಾಗೆ ನವಮಿ ಮನೆಗೆ ಹೋಗ್ಬೇಕಿತ್ತಲ್ವ, ನವಮಿ ಮನೆಗೆ ಲಕ್ಷ್ಮಿ ಕುಣ್ಸಿದ್ದಾರೆ. ಆಲ್ ಆಲ್ ಆಲ್ರೆಡಿ ಶಾರ್ಟ್ಸಲ್ಲೂ ಕೂಡ ನಾನು ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ನವಮಿ ಮನೆಗೆ ಕುಣ್ಸಿದ್ದಾರೆ, ನೀವು ನೋಡಿಲ್ಲ ಅಂತ ಹೇಳಿದ್ರೆ ಶಾರ್ಟ್ಸ್ನ ಹೋಗಿ ಇವು ನೋಡಿ ಲೈಕ್ ಮಾಡಿ. ಹಾಗೆ ನೋಡಿ ನಮ್ಮ ಮನೆಗೆ ಇಷ್ಟೇ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಈ ರೀತಿ ಸಿಂಪಲ್ಲಾಗಿ ವರ್ಷ ವರ್ಷ ಇದೇ ರೀತಿ ನಮ್ಮ ಮನೆಗೆ ಮಾಡೋದು. ನಮ್ಮನೆ ದೇವ್ರ ಮನೆ ಹೇಗೆ ಕಾಣಿಸ್ತಿದೆ, ಹೇಗೆ ಅಲಂಕಾರ ಇದೆ ಅಂತ ಹೇಳಿ ಕಮೆಂಟ್ಸ್ ಮಾಡಿ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಮಳೆ ಬ ತುಂಬ ಬರ್ತಿತ್ತು ಅವತ್ತಂತೂ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಅಂತೂ ತುಂಬ ಜೋರು ಮಳೆ ಬರ್ತಾಯಿತ್ತು. ವಿಡಿಯೋ ಅಪ್ಲೋಡ್ ಆಗೋದು ಸ್ವಲ್ಪ ಲೇಟ್ ಆಗ್ತಾಯಿದೆ, ಕ್ಷಮೆ ಇರಲಿ. ಸ್ವಲ್ಪ ಟೈಮ್ ಇರಲಿಲ್ಲ ಎಡಿಟ್ ಮಾಡೋಕ್ಕೆ ಅಂತ ಹೇಳಿ ವಿಡಿಯೋ ಲೇಟಾಗಿ ಬರ್ತಿದೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಆಗಿ ಒಂದು ವಾರ ಆಗೋಯ್ತು. ಇವಾಗ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫೈನಲಿ ಓಲೋನ ಬುಕ್ ಮಾಡ್ಕೊಂಡು ನಾನು ನಮ್ಮ ಅತ್ತೆ ಇಬ್ಬರು ಕೂಡ ಹೋದ್ರಿ. ನಮ್ಮ ಮನೆಯಿಂದ ನಿಯರೇ ಇರೋದು. ವೆದರ್ ನೋಡ್ಬೋದು ನೀವು ಎಷ್ಟು ಜೋರಾಗಿ ಗಾಳಿ ಬೀಸ್ತಾಯಿತ್ತು ಅಂತ ಹೇಳಿ. ನಮ್ಮನೆ ಕಡೆ ಅಂತೂ ಫುಲ್ಲು ಗ್ರೀನರಿ, ನೋಡೋಕ್ಕೆ ಚೆಂದಾಗಿರುತ್ತೆ ರೋಡ್ಗಳಲ್ಲಿ. ಹಾಗೆ ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಈವ್ನಿಂಗ್ ಅಲ್ವಾ, ಎಲ್ಲ ಓಡಾಡ್ತಾಯಿದ್ರು. ಫೈನಲಿ ನಾವು ಮಮ್ಮಿ ಮನೆ ಹತ್ರ ಬಂದ್ವಿ ನಾವು. ನೋಡಿ, ನಮ್ಮಮ್ಮ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡಿಸಿದ್ದಾರೆ. ಮೋಸ್ಟ್ಲಿ ನಮ್ಮಮ್ಮ ಬಿಡಿಸಿದ್ರೆ, ನಾವು ನಮ್ಮ ಅಕ್ಕ ಬಿಡಿಸಿದಾರೆ ಗೊತ್ತಿ ಗೊತ್ತಿಲ್ಲ. ನಮ್ಮಮ್ಮನೋ ನಮ್ಮ ಅಕ್ಕನ ಇಬ್ಬರಲ್ಲಿ ಒಬ್ಬರು ಬಿಡಿಸಿರ್ತಾರೆ. ನಮ್ಮ ಮಮ್ಮಿ ಮನೆ ಹತ್ರ ಬಂದರೆ ನೋಡೋಣ ಯಶಿಕಾ ಎಲ್ಲ ಹೇಗೆ ರೆಡಿ ಆಗಿದ್ದಾಳೆ ಅಂತ ಹೇಳಿ ತೋರಿಸ್. ನಮ್ಮ ಮಮ್ಮಿ ಮನೆಗೆ ಬರೋಕ್ಕೆ ಮೆಟ್ಲತ್ತಕ್ಕೆ ನನಗೆ ಬೇಜಾರು ಹೇಳಬೇಕು ಅಂತ ಹೇಳಿದ್ರೆ, ಹೋಗ್ಬೇಕಲ್ಲ ಹತ್ಕೊಂಡು ಅಂತ ಹೇಳಿದ್ರೆ ಒಂದು ಸತಿ ಹತ್ಬಿಟ್ರೆ ಇಳಿಯೋದೇ ಇಲ್ಲ. ನಾನು ಆಲ್ಮೋಸ್ಟ್ ನಮ್ಮ ಮನೆಗೆ ಹೋದರೆ ನಾನು ಇಳಿಯೋದೇ ಇಲ್ಲ, ಮೆಟ್ಲಿಂದ ಕೆಳಗಡೆ ಇಳಿಯೋದೇ ಇಲ್ಲ, ಮನೆಯಿಂದ ಕೆಳಗಡೆನೇ ಬರಲ್ಲ ನಾನು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಯಶಿಕಾ ಬರ್ತಾಳೆ ಅಂತ ಕಾಯ್ತಿದ್ದೆ. ಯಶಿಕಾ ವೀಡಿಯೋ ಮಾಡ್ಕೊಂಡು ಮೇಲೆ ನಿಂತಿದ್ಲು, ಫೋಟೋಸ್ ಎಲ್ಲ ತಗೊಂಡು ನನ್ನ ತಂಗಿ ವೀಡಿಯೋ ಮಾಡ್ತಾಯಿದ್ಲು. ಸರಿ ಅಂತ ಹೇಳಿ ನಾನೇ ಹೋದೆ. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಬಿಡಿಸಿ ನಮ್ಮನೆ ಮುದ್ದಾದ ಲಕ್ಷ್ಮಿ ಹೇಗಿದ್ದಾಳೆ, ನಮ್ಮ ಹೊಸ ಮನೆ ಮೊದಲನೇ ಲಕ್ಷ್ಮಿ ಇದು. ಈ ಮನೇಲಿ ಫಸ್ಟ್ ಹಬ್ಬ ಮಾಡ್ತಾ ಇರೋದು ವರಮಹಾಲಕ್ಷ್ಮಿ ಹಬ್ಬ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲಕ್ಷ್ಮಿ ಅಂತ ಹೇಳಿ ಕಮೆಂಟ್ ಮಾಡಿ. ನಮ್ಮನೆ ಮುದ್ದಾದ ಲಕ್ಷ್ಮಿ, ನಮ್ಮನೆ ಪುಟ್ಟ ಲಕ್ಷ್ಮಿ ಬರ್ತಾಳೆ, ತೋರಿಸ್ತೀನಿ ಇವಾಗ. ನಮ್ಮ ಮಮ್ಮಿ ಒಬ್ಬಟ್ಟು ಮಾಡ್ತಾಯಿದ್ರು, ಬಿಸಿ ಬಿಸಿ ಹಾಗೆ ಒಬ್ಬಟ್ಟು ತಟ್ತಾಯಿದ್ರು ನಮ್ಮಮ್ಮ. ಮತ್ತು ಇವರು ನಮ್ಮತ್ತೆ ನಮ್ಮತ್ತೆ ಮತ್ತು ನಮ್ಮ ಮಮ್ಮಿ ಅವರ ಕಸಿನ್ ಬ್ರದರ್ ವೈಫ್, ಅಂದರೆ ಅವ್ರ ಚಿಕ್ಕಪ್ಪನ ಮಗನ ಹೆಂಡ್ತಿ, ಅವರು ಕೂಡ ಬಂದಿದ್ದರು. ಮತ್ತು ಅವ್ರ ಮಕ್ಕಳೆಲ್ಲ ಬಂದಿದ್ದರು. ಹಾಗೆ ನಮ್ಮ ಮಮ್ಮಿ ಫ್ರೆಂಡು ಮಾತ್ರ, ನಮ್ಮ ಮಮ್ಮಿ ಫ್ರೆಂಡು ವರ್ಷ ವರ್ಷ ಅವ್ರನ್ನ ಮಾತ್ರ ಮಿಸ್ ಮಾಡಲ್ಲ, ಅವರು ನಮ್ಮ ಫ್ಯಾಮಿಲಿನೇ ಅಂತಲೇ ಹೇಳ್ಬೋದು. ಅವರು ಕೂಡ ಬಂದಿದ್ದರು. ಅವ್ರದ್ದೇನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ನಾನೇನು ಹೋಗಲಿಲ್ಲ. ನೋಡಿ ಯಶಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಮುದ್ದಾದ ಲಕ್ಷ್ಮಿ, ನಮ್ಮನೆ ಮುದ್ದು ಲಕ್ಷ್ಮಿ, ಮುದ್ದು ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ. ಹಾಗೆ ಇಬ್ಬರು ಕೂಡ ನಮ್ಮ ಮಾವನ ಮಕ್ಕಳು, ಗುರುಪ್ರವೇಶ ಬ್ಲಾಗ್ಸಲ್ಲೆಲ್ಲ ತೋರಿಸಿರ್ತೀನಿ. ಹಾಗೆ ನೋಡಿ ಯಶಿಕಾ ಹೆಂಗೆ ಕೂತಿದ್ದಾಳೆ ಅಂತ ಹೇಳಿದ್ರೆ, ನಮ್ಮನೆ ಪುಟ್ಟಲಕ್ಷ್ಮಿ ಥರನೇ ಕೂತಿದ್ದು. ಅರ್ಶಿನ ಕುಂಕುಮ ಎಲ್ಲ ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಎಲ್ಲ ಇಸ್ಕೊಂಡು ಬಂದು ಅವಳೇ ಕೊಡಬೇಕಿತ್ತು. ನೋಡಿ ಎಷ್ಟು ಸಿಟ್ಟು ಮಾಡ್ಕೊತಾ ಇದ್ದಾಳೆ. ಟಿ ವಿ ಮೇಲೆ ಅವ್ಳಿಗೆ ಜಾಸ್ತಿ interest. T V T V sound ಹಾಕ್ಬಿಟ್ಟಿದ್ರು ಅಂತ ಹೇಳಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇವಾಗ ಒಬ್ಬಟ್ಟು ಹಾಕ್ಕೊಟ್ಟಿದ್ರು ನಮ್ಮನೆ ಮುದ್ದು ಲಕ್ಷ್ಮಿಗೆ ಟೇಸ್ಟ್ ಹೇಳಿ ಅಂತ ಹೇಳಿ.
ಹೊಸ ಜೋಡಿ ಕಷ್ಟಿಲ್ಲ, ಆದ್ರೆ ಹೊಸ ಜೋಡು ಕಷ್ಟ ಐತೆ. ಅಲ್ಲ,
ನಮ್ಮ ಕೊಡಿಲ್ಲ, ನಾನು ಫಸ್ಟ್ ನೋಡಬೇಕು.
ಅನ್ಕೊಂಡ್ಬಿಟ್ಟವ್ರ. ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಅವ್ರೆ. ಆದ್ರೂ ಮೇಂಟೈನ್ ಮಾಡಿದ್ದೀನಿ, ಇಷ್ಟ ಆಯ್ತದ ಅಷ್ಟೆಲ್ಲ ಆನ್ಸರ್ ಮಾಡಿದ್ದೀನಿ. ಗಡಿಗೆಯಲ್ಲಿ ಎಣ್ಣೆ ಇರೋವರೆಗೂ.
ಹಾಗೆ ಅದು ಯಾರು ಅಂತ ಹೇಳಿದ್ರೆ ನಮ್ಮಮ್ಮ ಅವರ ಅಪ್ಪ ಅಮ್ಮ. ಅವ್ರ ಫೋಟೋ ನಮ್ಮ ಮಾಮ ಮಾಡ್ಕೊಂಬಂದು ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ಅದನ್ನು ತೆಗ್ದು ನೋಡಿದ್ರಿ. ಹಾಗೆ ನಮ್ಮಮ್ಮ ಇವತ್ತೇನು ಮಾಡಿದ್ರು ಅಂದರೆ ಹಬ್ಬದ ದಿವಸ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಕಾಳುಗೊಜ್ಜು, ಚಿತ್ರಾನ್ನ, ತುಂಬ ವೆರೈಟೀಸ್ ಮಾಡಿದರು.
ನನ್ನ ತಂಗಿ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ, ಪ್ರಿನ್ಸಸ್ ಥರ.
ನೋಡಿ ಇವಾಗ ಯಶಿಕಾ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ವಿಶ್ ಮಾಡ್ತಾಳೆ ನಮಗೆಲ್ಲರಿಗೂ.
ಫೋಟೋ ಹಿಡ್ತೀನಿ ಸಾನು ನಿಂದೊಂದು.
ಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಹಾಗೆ ನಾನು ಒಂದು ವೀಡಿಯೋ ಇರಲಿ ಅಂತ ಹೇಳಿ ತೊಗೊಂಡೆ. ಎಷ್ಟು ಚೆನ್ನಾಗಿ ದೇವ್ರ ಮನೇಲಿ ಚಿಕ್ಕದಾಗಿ ಚೊಕ್ಕವಾಗಿ ಕುಣಿಸಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ ಗೊತ್ತಿಲ್ಲ, ಆದರೆ ನಿಮ್ಮದಲ್ಲಿ ಸ್ವಲ್ಪ ಅಪ್ಲೋಡ್ ಮಾಡಿದ್ದೀನಿ. ನಮ್ಮನೆ ಹಬ್ಬದ ಸ್ಪೆಷಲ್ ಊಟ ಇಷ್ಟು ಮಾಡಿದರು, ಜೊತೆಗೆ ಒಬ್ಬಟ್ಟಿನ ಸಾಂಬಾರು, ಅನ್ನ ಕೂಡ.
ಮತ್ತೆ ಕೇಳೆ ಚೆನ್ನಾಯ್ತಾ ಅಂತ.
ಮಸಲ್ ನೋವು, ಕೈ ಕಾಲು ಸುಸ್ತು, ಫ್ರೀಕ್ವೆಂಟ್ ವಾಶ್ರೂಮಿಗೆ
ಚೆನ್ನಾಗೈತಮ್ಮ, ತಿಂದೇ ಇಲ್ಲ.
ತಿಂತಾರೆ ಇರು.
ಹೋಗೋದು, ಬರ್ನಿಂಗ್ ಸೆನ್ಸೇಷನ್ ಇತ್ತು, ಕೈ ಉರಿ, ಪಾದ ಉರಿ, ಡೈಜೆಷನ್ ಆಗ್ತಾ ಇರಲಿಲ್ಲ.
ಸೂಪರ್ ಆಗೈತಲ್ಲ,
ಅವಳು ದೆವ್ವ ಥರ ಕಾಣ್ತೊಳ್ಕೊಣೆ.
ಅಮೃತ್ ನೋನಲ್ಲಿ ಬಿ ಪ್ಲಸ್ ತಗೊಳ್ತಾ ಇದ್ವಿ.
ಕಣ್ಕಪ್ಪ ಸ್ಪ್ರೆಡ್
ಹಾಂ, ನಿಮ್ಮ ಮತ್ತೆ ತಿಂದ್ರು.
ಇವಾಗ ಏನಿಲ್ಲ, ಒಳ್ಳೆ ಆಕ್ಷನ್ ಇದೆ.
ಚೆನ್ನಾಗೈತಾ?
ವಾಶ್ರೂಮ್ ಹೋಗೋದು ನಾರ್ಮಲ್ ಆಗಿ ಬಂದಿದೆ.
ಎಲ್ಲ ನಿಮ್ಮ ಸೊಸೆನೇ ಮಾಡಿರೋದು.
Very good result.
ಹ್ಞೂ, ಇವಾಗ ಕೇಳೆ ನಿಮ್ಮ ಮತ್ತೆ. ಹ್ಞೂ,
ಎಲ್ಲ ನಮ್ಮ ಅಮ್ಮ ಮಾಡಿರೋದು.
ಕೇಳಿಸಿತ್ತು.
ಹಿಂದೆ ಕೇಳು,
ಅದರ ಶ್ರಮ
ಅದೆಲ್ಲ ಅವಳ ಶ್ರಮನೇ ಇದೆ ಅಂತ ಫ್ರೆಂಡ್ಸ್,
ಮೂರು ಜನ ಬಂದು ಮಾತಾಡು.
ಅವಳ ಶ್ರಮನೇ ಇದೆ ಅಂತ. ಟಿವಿ ಸೌಂಡ್ಗೆ ಕಾಪಿರೈಟ್ ಬರುತ್ತೆ.
ನಮ್ಮೆಲ್ಲ ಶ್ರಮ.
ಹಾಗೆ ನಮ್ಮ ಮಮ್ಮಿ ಫ್ರೆಂಡ್ ಅವರು ಹೇಳಿದ್ನಲ್ಲ ನಾನು, ಆ ಫ್ರೆಂಡ್ಗಿಂತ ತುಂಬ ಫ್ಯಾಮಿಲಿನೇ ಅಂತ ಹೇಳಿ. ಹಾಗೆ ಅವ್ರದ್ದೇನು ವೀಡಿಯೋ ಮಾಡೋಕ್ಕೋಗಿಲ್ಲ, ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ನನ್ನ ತಂಗಿ ಪ್ರತಿ ವರ್ಷ ಅವ್ರ ಹತ್ರ ಆಶೀರ್ವಾದ ತೊಗೋತಾಳೆ ಅಂತ ಹೇಳಿ ಒಂದೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಹಾಗೆ ನನ್ನ ತಂಗಿ ಇವಾಗ ಆರತಿ ಮಾಡ್ತಾಯಿದ್ದಾಳೆ. ಅವರೆಲ್ಲ ಹೊರಟೆಲ್ಲ ಆದಮೇಲೆ ಇನ್ನು ನಾನು ಊಟನೂ ಕೂಡ ಮಾಡಿರಲಿಲ್ಲ. ಅವಳು ಆರತಿ ಎಲ್ಲ ಮಾಡಾದಮೇಲೆ ವೀಡಿಯೋ ಮಾಡಬೇಕು ಅಂತ ಹೇಳಿ ಆಮೇಲೆ ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಮಾಡಿರಲಿಲ್ಲ ನಾನು. ಇವಾಗ ಫೈನಲಿ ನಾವು ನಾವು ಒಂದೇ ದಿವಸ ಇಡೋದು, ಒಬ್ಬೊಬ್ಬರು ಮೂರು ದಿವಸ ಕೂಡ ಇಡ್ತಾರೆ. ನಮ್ಮ ಮನೇಲಿ ಅವಾಗಿಂದ ನಮ್ಮ ಡ್ಯಾಡಿ ಇದ್ದಾಗಿಂದ ನಾವು ಚಿಕ್ಕ ವಯಸ್ಸಿಂದ ಒಂದೇ ದಿವಸನೇ ಇಡ್ತಾ ಇದ್ದಿದ್ದು. ಏಕೆಂದರೆ ನಮ್ಮ ಮೂರು ಜನ ಹೆಣ್ಮಕ್ಳು, ಹೆಣ್ಮಕ್ಳು ಅಂದರೆ ಎಲ್ಲ ಮನೇಲಿ ಪ್ರಾಬ್ಲಮ್ಸ್ ಇರುತ್ತೆ, ಅವ್ರದ್ದು ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ ಅಂತೆಲ್ಲ ಗೊತ್ತಿರ್ ಗೊತ್ತಿರ್ ಗೊತ್ತಿರುತ್ತೆ ನಿಮಗೆ, ನಾನು ವೀಡಿಯೋದಲ್ಲಿ ಹೇಳೋ ಅವಶ್ಯಕತೆ ಇರೋಲ್ಲ ಅಂತ ಹೇಳಿ. ಅವಾಗಿಂದ ನಮ್ಮ ಅಪ್ಪನೂ ಕೂಡ ಒಂದು ದಿವಸಕ್ಕೇ ಎತ್ತಿಸ್ಬಿಡ್ತಿದ್ರು, ದೇವ್ರನ್ನ ಎತ್ತುತ್ತಿದ್ರು. ಎಷ್ಟು ಕಳೆಯಾಗಿರುತ್ತೆ ಆರತಿ ಮಾಡ್ಸೋಕೆ ಒಂಥರ ಡಲ್ ಆಗಿಬಿಡುತ್ತೆ ಫೇಸು. ನನ್ನ ತಂಗಿ ಆರತಿ ಎಲ್ಲ ಮಾಡಾದಮೇಲೆ ದೃಷ್ಟಿ ತೆಗ್ದು ಅದನ್ನು ಇಟ್ಟು, ಆಮೇಲೆ ಯಶಿಕನ ಕೈಲಿ ಅವಳು ನಾನು ತೆಗಿಬೇಕು ಅಂತೇಳಿ ಮುನ್ಸ್ಕೊಂಬಿಟ್ಟಿದ್ಲು. ಅವಳು ಡ್ರೆಸ್ ಸೆಕೆ ಆಗ್ತಿದೆ ಅಂತೇಳಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ಲು. ಅವಳ ಜಡೆ ನೋಡಿ, ಅರ್ಧ ಅವಳದೇ ರಿಯಲ್ ಜಡೆ, ಆ ಬಗ್ಗಿನ ಜಡೆ ಕೂಡ ಹಾಕ್ಕೊಂಡಿದ್ಲು. ನೋಡಿ ಇವಾಗ ಮುನ್ಸ್ಕೊಂಬಿಟ್ಲು, ಅವಳೇ ತೆಗೆದ್ಲು ಅಂತ ಹೇಳಿ. ಆಮೇಲೆ ನನ್ನ ತಂಗಿನೇ ಮಾಡಿಸಿದ್ಲು. ಆ ಮಾಡಿಸಿ ಅವಳೇ ಹೋಗಿ ಕೆಳಗಡೆ ಎಲ್ಲ ಹಾಕ್ಬಿಟ್ಟು ಬಂದ್ಲು ಅವಳು. ಹಾಗೆ ನಾನು ಕೂಡ ನಿಂತ್ಕೊಂಡಿದ್ದೆ, ಏನು ಹಿಂಗೆ ಕಿರಿಚ್ತಾ ಇದ್ದಾಳೆ ಅಂತ ಎಲ್ಲ ಹೇಳಿ. ನೋಡಿ ಇಬ್ಬರೂ ಕೂಡ ನಮ್ಮ ಮನೇಲಿ ಅವರಿಬ್ಬರು ಟಾಮ್ ಆ್ಯಂಡ್ ಜೆರಿ ಥರ.
ಮಾಡ್ತಾ ಇರ್ತಾರೆ. ಇವಾಗ ಫೈನಲಿ ಇವರೆಲ್ಲ ಅಡುಗೆ ಮಾಡಿದರು. ಒಂದು ವಾರದಿಂದ ಅವ್ರು ಕೆಲಸ ಮಾಡಿರ್ತಾರೆ ನನ್ನ ತಂಗಿ ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ತಂಗಿ ನಮ್ಮ ಮಮ್ಮಿ ಎಲ್ಲ ಕೆಲಸ ಮಾಡಿರ್ತಾರೆ. ಹಬ್ಬದ ದಿವಸ ಮಾತ್ರ ಅಡುಗೆ ಮಾಡಿದ ಪಾತ್ರೆ ಎಲ್ಲ ತೊಳೆಯೋದೇ ನಾನು. ಕ್ಲೀನಾಗಿ ತೊಳ್ದು ನನಗೆ ಕ್ಲೀನಾಗಿ ಇಟ್ಬಿಡ್ತೀನಿ. ನಮ್ಮ ಮನೇಲಿ ಹೆಂಗೆ ಇಡ್ತೀನಿ ನಮ್ಮ ಮಮ್ಮಿ ಮನೇಲೂ ಅದೇ ರೀತಿ ಇರೋದು ಇಡ್ತೀನಿ ನಾನು. ಫೈನಲಿ ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ಮನೆ ಹತ್ರ ಆಗಲೇ ವೆದರ್ ನೋಡಿ ಯಾವ ರೀತಿ ಆಗಿಬಿಟ್ಟಿದೆ ಅಂತ ಹೇಳಿ ಫುಲ್ಲು ಮಳೆ ರೀತಿ ಮ ಬರೋ ರೀತಿ ಆಗಿತ್ತು. ಇವಾಗ ಕಸ ಎಲ್ಲ ಗುಡಿಸಿ ನಾನು ಫ್ರೆಶಪ್ ಏನಾಗಿರಲಿಲ್ಲ, ನಮ್ಮ ಮಮ್ಮಿನೇ ಫ್ರೆಶಪ್ ಆಮೇಲೆ ಆಗೋಣ ಅಂತ ಹೇಳಿ ನಾನು ಆವಾಗ ತಾನೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಇವಾಗೇ ಈಚೆ ಕಡೆ ಕುತ್ಕೊಂಡಿದ್ರಿ ಮೆಟ್ಲ ಮೇಲೆ ಸ್ವಲ್ಪ ಮಾತಾಡ್ಕೊಂಡು ಪೂಜೆ ಎಲ್ಲ ನಮ್ಮಮ್ಮ ಮಾಡಿ ಮುಗಿಸಿದ್ರು. ನೋಡಿ ಯಶಿಕಾ ನೋಡ್ಬೋದು ನೀವು ಎಷ್ಟು ಉದ್ದ ಕಾಣಿಸ್ತೈತೆ ಯಶಿಕನ ಜಡೆ. ಮತ್ತೆ ಮತ್ತೆ ಬಿಚ್ಚಿಸ್ಕೊಂಡು ಜಡೆ ಎಲ್ಲ ಹಾಕೊಂಡು ಅವಳು ಅವಳಿಗೂ ಸ್ಯಾಟರ್ಡೆ ರಜೆ ಇತ್ತು. ಸ ರಜೆ ಇರೋ ದಿವಸ ಮಾತ್ರ ನಮ್ಮ ಮಮ್ಮಿ ಜೊತೆನೇ ರೆಡಿ ಎಲ್ಲ ಆಗಿಬಿಡ್ತಾಳೆ. ಜಡೆ ಎಲ್ಲ ಹಾಕಿಸ್ಕೊಂಡು ಮಗ್ಗಿನ ಜಡೆ ಮಾತ್ರ ಬಿಚ್ಚೇ ಇರಲಿಲ್ಲ. ಹಾಗೆ ನಮ್ಮಮ್ಮ ಇನ್ನೇನು ಹಬ್ಬ ಅಂದರೆ ನೆಕ್ಸ್ಟ್ ಡೇ ಗೊಜ್ಜಿತ್ತು ಅಂತ ಹೇಳಿ ಚಿತ್ರಾನ್ನ ಗೊಜ್ಜನ್ನೇ ಕಳಿಸಿ ಈಚೆ ಕಡೆ ಹಿಂಗೆ ಕುತ್ಕೊಂಡು ತಣ್ಣಗೆ ಗಾಳಿ ಬೀಸ್ತಾಯಿತ್ತು. ಈ ರೀತಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿತ್ತು. ಹಾಗೆ ಇವತ್ತಿನ ವೀಡಿಯೋ ಇಷ್ಟೇ. ವರಮಹಾಲಕ್ಷ್ಮಿ ಹಬ್ಬದ ಬ್ಲಾಗ್ ಈ ರೀತಿ ಇತ್ತು. ನಿಮ್ಮ ಮನೇಲೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋ ತನಕ thank you for watching with lots of love. Bye.